ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ರ One India Kannada YouTube channel. ನಾನು ರಶ್ಮಿ. ನಿಮ್ಮನೇಲಿ ಸದಾ ಜಗಳ ಆಗ್ತಾನೆ ಇರತ್ತಾ? ಯಾವುದೋ ಒಂದು ಸಣ್ಣ ಸಣ್ಣ ವಿಷಯಕ್ಕೆ ಸಿಕ್ಕಾಪಟ್ಟೆ ಜಗಳ ಆಗ್ತಾ ಇದೆಯಾ? ಮನಸ್ಸಿಗೆ ಏನೋ ಒಂಥರ ಕಿರಿಕಿರಿ ಅನ್ನಿಸ್ತಾ ಇದೆಯಾ? ಹಾಗಿದ್ರೆ ಈ ದೀಪ ಬೆಳಗೋದ್ರಿಂದ ಕುಟುಂಬದಲ್ಲಿ ಒಗ್ಗಟ್ಟು ಬರುತ್ತೆ ಗೊತ್ತಾ? ಅದೇನು ಅದರ ಒಂದು ಡೀಟೇಲ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈ ದೀಪ ಬೆಳಗೋದ್ರಿಂದ ಕುಟುಂಬದಲ್ಲಿ ಒಗ್ಗಟ್ಟು ಬರುತ್ತೆ. ಹೌದು, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಎಲ್ರೂ ಹೇಳ್ತಾರೆ. ಈ ಗಾದೆ ಮಾತು ಎಲ್ರಿಗೂ ಗೊತ್ತೇ ಇದೆ. ಎಲ್ಲಾದ್ರೂ ಸರಿ, ಮನೆ, ಕಚೇರಿ, ಸ್ನೇಹಿತರು, ಬಂಧು ಬಳಗ ಎಲ್ಲರಲ್ಲೂ ಒಗ್ಗಟ್ಟಿನಿಂದ ಇದ್ರೆ ಒಳ್ಳೇದು. ಏನನ್ ಬೇಕಾದ್ರೂ ಸಾಧಿಸಬಹುದು, ಎಷ್ಟೇ ಕಷ್ಟ ಬಂದ್ರೂ ಎದುರಿಸಬಹುದು. ಇವತ್ತು ನಾವು ಮನೇಲಿರೋರ ಒಗ್ಗಟ್ಟಿನ ಬಗ್ಗೆ ಮಾತಾಡ್ತಾ ಇದ್ವಿ. ಅಂಡ್ ನೆನಪಿಡಿ, ಒಗ್ಗಟ್ಟಿನಲ್ಲಿ ಯಾವಾಗ್ಲೂ ಬಲವಿರುತ್ತೆ. ಇಲ್ಲ ಅಂತಂದ್ರೆ ಯಾವುದೇ ಸಂಬಂಧ ಆಗ್ಲಿ, ಸ್ನೇಹ ಆಗ್ಲಿ ಬೇಗ ಒಡೆದು ಹೋಗುತ್ತೆ, ಮುರಿದು ಬೀಳತ್ತೆ. ನಂದೊಂದ್ ದಾರಿ, ಹೆಂಡತಿದೊಂದ್ ದಾರಿ, ಮಗಂದೊಂದ್ ದಾರಿ ಅಂತ ಹೋದ್ರೆ ಮನೆಯೊಂದು ಮೂರು ಬಾಗ್ಲು ಅಂತ ಆಗತ್ತೆ. ಆಗ ಹೊರಗಿನ ಜನ ಬೇರೆಯವರು ನಿಮ್ ಬಗ್ಗೆ ಏನೇನೋ ಮಾತಾಡ್ಕೋತಾರೆ. ಹಾಗೆ ನಿಮ್ ಮನೆ ಕಡೆ ಕೂಡ ತಲೆ ಹಾಕಿ ಮಲ್ಗಲ್ಲ, ಯಾವಾಗ್ಲೂ ಜಗಳ ಆಡ್ತಾ ಇರ್ತಾರೆ, ಅವ್ರ ಮನೆಗೆ ಹೋಗಕ್ ಬೇಜಾರಾಗತ್ತೆ ಅಂತ ತುಂಬಾ ಜನ ಹೇಳ್ತಾರೆ. ಇನ್ನು ಯಾವಾಗ್ಲೂ ಈ ತರ ಮನೆಯಲ್ಲಿ ಜಗಳಗಳಾಗ್ತಾ ಇದ್ರೆ ಮನಸ್ಸಿಗೆ ಅಶಾಂತಿ ಕೂಡ ಉಂಟಾಗತ್ತೆ. ಜೊತೆಗೆ ಅಂತಹ ಮನೆಗೆ ಕಳ್ಳರು ಎಲ್ರೂ ನುಗ್ಗಿ ಆ ಮನೆಯನ್ನ ಸರ್ವನಾಶ ಮಾಡ್ತಾರೆ. ನಿಮ್ಮ ನಾಶಕ್ಕೆ ನಿಮ್ಮ ಮನೆಯಲ್ಲಿ ಒಗ್ಗಟ್ಟು ಇಲ್ಲದಿರೋದೇ ಮುಖ್ಯ ಕಾರಣವಾಗ್ಬಿಡತ್ತೆ. ಇನ್ನು ಇದಕ್ಕೆ ಪರಿಹಾರ ಏನ್ ಗೊತ್ತಾ? ಇದಕ್ಕೊಂದು ತುಂಬಾನೇ ಸುಲಭವಾದ ಪರಿಹಾರ ಇದೆ. ನಿಮ್ಮ ಮನೆಯಲ್ಲಿ ಯಾವಾಗ್ಲೂ ಜಗಳ ಆಗ್ತಾ ಇದ್ರೆ ಅದನ್ನ ನೀವು ಹೀಗ್ ಮಾಡೋದ್ರಿಂದ ಆರಾಮಾಗಿ ತಡಿಬಹುದು. ಇದು ತುಂಬಾನೇ ಸರಳವಾದ ಉಪಾಯ. ಅದೇನಪ್ಪಾ ಅಂದ್ರೆ, ಪ್ರತಿ ಮಂಗಳವಾರ ತಪ್ಪದೆ ಮನೆಯಲ್ಲಿ ಮೂರು ಇಂಚಿನ ಒಂದು ಪುಟ್ಟ ದೀಪವನ್ನ ತುಪ್ಪ ಹಾಕಿ ಹಚ್ಚಬೇಕು. ತುಪ್ಪ ಹಾಕೋಕೆ ಆಗೋದಿಲ್ಲ ಅಂತ ಅನ್ನೋರು ತೆಂಗಿನ ಎಣ್ಣೆಯನ್ನ ಹಾಕಿ ದೀಪ ಹಚ್ಚಬಹುದು. ಇದರಿಂದ ಒಳ್ಳೆ ಫಲಿತಾಂಶವನ್ನ ನೀವು ಮನೆಯಲ್ಲಿ ಕಾಣ್ತೀರಾ. ಹಾಗೆ ಇಪ್ಪತ್ತೇಳು ಮಂಗಳವಾರ ಈ ದೀಪವನ್ನ ಹಚ್ಚಿದ್ರೆ ಮನೆಯಲ್ಲಿ ಒಗ್ಗಟ್ಟನ್ನ ಕಾಣ್ತೀರಾ. ಹಾಗೆ ಮನೆಯಲ್ಲಿರೋರಲ್ಲಿ ಒಗ್ಗಟ್ಟು ಮೂಡಲು ಶುರುವಾಗತ್ತೆ. ಭಿನ್ನಾಭಿಪ್ರಾಯಗಳು ಇರೋದಿಲ್ಲ. ಯಾರು ಏನೇ ಹೇಳಿದ್ರು ಸರಿ ಅದನ್ನ ನೀವು ಒಪ್ಕೋತೀರಾ. ಹಾಗೆ ಯಾವುದೇ ರೀತಿ ಜಗಳಗಳು ಕೂಡ ಆಗಲ್ಲ. ಅವ್ರು ಹೇಳಿದ್ದು ಸರಿನೋ ತಪ್ಪು ಅಂತ ಮನಸ್ಸು ಪ್ರಶಾಂತವಾಗಿ ಆಲೋಚನೆ ಮಾಡುತ್ತೆ. ಹಾಗೆ ಮನೆಯ ವಾತಾವರಣ ಕೂಡ ಶಾಂತವಾಗತ್ತೆ. ಎಲ್ಲದ್ರಲ್ಲೂ ಗೆಲುವು ಸಹ ನಿಮ್ಮದೇ ಆಗತ್ತೆ. ಸೊ ಗೊತ್ತಾಯ್ತಲ್ಲ ಏನ್ ಮಾಡ್ಬೇಕು ಅಂತ. ಪ್ರತಿ ಮಂಗಳವಾರ ಮರಿಬೇಡಿ, ಸಂಜೆ ಮೂರು ಇಂಚಿನ ಒಂದು ಪುಟ್ಟ ದೀಪವನ್ನ ದೇವ್ರ ಮುಂದೆ ಹಚ್ಚಿಡಿ. ತುಪ್ಪ ದೀಪ ಆದ್ರೂ ಹಚ್ಬೋದು ಅಥವಾ ಅದಕ್ಕೆ ತೆಂಗಿನೆಣ್ಣೆ ಬೇಕಂದ್ರೂ ಹಾಕ್ಬೋದು. ಇಂಥ ದೀಪವನ್ನ ನೀವು ಇಪ್ಪತ್ತೇಳು ಮಂಗಳವಾರ ಮರೀದೆ ಮಾಡಿ, ಖಂಡಿತ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗತ್ತೆ. ಹಾಗೆ ಮನೆಯಲ್ಲಿ ಜಗಳ ಕೂಡ ಕಡಿಮೆ ಆಗತ್ತೆ. ಸೊ ಕೇಳಿಸ್ಕೊಂಡ್ರಲ್ಲ, ಇಂಥ ಒಂದು ಸರಳ ಉಪಾಯವನ್ನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇದಕ್ಕೆ ರಿಸಲ್ಟ್ ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಾ, ಇದ್ರ ಬಗ್ಗೆ ನಿಮ್ಗೇನಾದ್ರೂ ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸ್ಬೋದು. ಅಂಡ್ ಇನ್ನಷ್ಟು ಇದೇ ರೀತಿಯ ಸುದ್ದಿಗಳಿಗೆ, ಇಂಟ್ರೆಸ್ಟಿಂಗ್ ನ್ಯೂಸ್ಗಳಿಗೆ ನೀವು ಮಿಸ್ ಮಾಡಬೇಡಿ. ನೋಡ್ತಾ ಇರಿ ನಮ್ಮ One India Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.